ತುರಣಿಸಿ ಗ್ರಾಮ ಪಂಚಾಯಿತಿಯ ರಂಗಯ್ಯನ ಅಗ್ರಹಾರದಲ್ಲಿ ಬರುವಂತಹ ಹಲವಾರು ರೈತರ ಜಮೀನುಗಳಲ್ಲಿ ಒತ್ತುವರಿ ಆಗಿದ್ದಂತಹ ಕಾಲುದಾರಿಯನ್ನ ಪೊಲೀಸರ ಬಂದೋಬಸ್ತ್ನಲ್ಲಿ ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಮಾಸ್ತಿ ಹೋಬಳಿಯ ತುರುಣಿಸಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗಯ್ಯನ ಅಗ್ರಹಾರ ಒತ್ತುವರಿಯಾಗಿದ್ದ ಕಾಲುದಾರಿ ಹಾಗೂ ಬಂಡಿ ದಾರಿ ರಸ್ತೆಯನ್ನ ಪೊಲೀಸರ ಬಂದೋಬಸ್ತ್ನಲ್ಲಿ ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಅಧಿಕಾರಿಗಳು ಸೋಮವಾರ ಸರ್ವೆ ನಡೆಸಿ ಒತ್ತುವರಿಯನ್ನ ತೆರವುಗೊಳಿಸಿದ್ದಾರೆ. ತುರುಣಿಸಿ ಗ್ರಾಮ ಪಂಚಾಯಿತಿಯ ರಂಗಯ್ಯನ ಅಗ್ರಹಾರದ ಸರ್ವೆ ನಂಬರ್ ಎಂಟು ಒಂಬತ್ತು ಹನ್ನೆರಡು ಹದಿನಾಲ್ಕರ ಕಾಲುದಾರಿ ಹದಿನಾಲ್ಕು ಇಪ್ಪತ್ತೆಂಟು ಹದಿನೈದು ಹತ್ತೊಂಬತ್ತು ಇಪ್ಪತ್ತೆರಡು ಇಪ್ಪತ್ಮೂರರ ಒತ್ತುವರಿಯಾಗಿದ್ದ ಬಂಡಿ ದಾರಿಯನ್ನ ತೆರವುಗೊಳಿಸುವಂತೆ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿತ್ತು. ಮನವಿಯ ಮೇರೆಗೆ ತಹಸೀಲ್ದಾರ್ ರೂಪಾ ಅವರ ಆದೇಶದ ಮೇರೆಗೆ ಕಂದಾಯ ಇಲಾಖೆಯ ಅಧಿಕಾರಿಗಳ ಮೂಲಕ ಜಮೀನಿನಲ್ಲಿ ನಕಾಶೆ ರಸ್ತೆ ಒತ್ತುವರಿಯಾಗಿದ್ದನ್ನ ಪತ್ತೆ ಹಚ್ಚಿದ್ದಾರೆ. ಒತ್ತುವರಿ ಮಾಡಿಕೊಂಡಿರುವ ರೈತರಿಗೆ ನೋಟಿಸ್ ನೀಡಿ ಜಮೀನನ್ನ ಪರಿಶೀಲನೆ ಮಾಡಿದ್ದಾರೆ. ಒತ್ತುವರಿ ರಸ್ತೆ ತೆರವುಗೊಳಿಸಲು ಸೋಮವಾರ ನಿಗದಿಪಡಿಸಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮಾಸ್ತಿ ಪೊಲೀಸ್ ಠಾಣೆಯ police inspector Om Prakash Gowda B ನೇತೃತ್ವದ ಬಂದೋಬಸ್ತ್ನಲ್ಲಿ ಕಾರ್ಯಾಚರಣೆ ಮಾಡಲಾಯಿತು. ರೆವಿನ್ಯೂ ಇಲಾಖೆಯ ಅಧಿಕಾರಿ ನಾರಾಯಣಸ್ವಾಮಿ, ಸರ್ವೆ ಇಲಾಖೆಯ ಅಶೋಕ್ ಕುಮಾರ್, ಸರ್ವೆ ಇಲಾಖೆಯ ಸಿಬ್ಬಂದಿ ತೆರವುಗೊಳಿಸಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿ ಪುಂಡಲೀಕ ಚಲವಾದಿ, ಗ್ರಾಮ ಅಧ್ಯಕ್ಷ ಪ್ರಿಯಾಂಕಾ ಮುನಿರಾಜು, ಪಿಡಿಒ ಕಮಲಾ ಹಾಗೂ ಗ್ರಾಮದ ಸೇವಕ ಮಾರಪ್ಪ ಸೇರಿದಂತೆ ಇನ್ನಿತರರು ಇದ್ದರು.